ಮದ್ದೂರು ತಾಲೂಕಿನ ಕೊಪ್ಪ ಹೋಬಳಿಯ ಎರಡನೇ ಹಂತದ ಗ್ಯಾರಂಟಿ ಯೋಜನಾ ಸಮಿತಿಯ ಸಭೆಯು ಬೆಸಗರಹಳ್ಳಿಯ ಶ್ರೀ ಯಲ್ಲಮ್ಮ ದೇವಿ ಸಮುದಾಯ ಭವನದಲ್ಲಿ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಬಸವರಾಜುರವರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ಜರುಗಿತು. ತಾಲೂಕು ಗ್ಯಾರಂಟಿ ಯೋಜನಾ ಸಮಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಇಲಾಖೆ ಅಧಿಕಾರಿಗಳ ನೇತೃತ್ವದಲ್ಲಿ ಸಾರ್ವಜನಿಕರ ಹಾಗೂ ಫಲಾನುಭವಿಗಳ ಅರ್ಜಿ ಸವಾಲುಗಳನ್ನು ಸ್ವೀಕರಿಸಿ ಸ್ಥಳದಲ್ಲಿಯೇ ಸಮಸ್ಯೆಯನ್ನು ಪರಿಹರಿಸಲಾಯಿತು.
ಪ್ರಕಾರ ಮತ್ತೆ ನಮ್ಮ ಅಧ್ಯಕ್ಷ ಇದ್ದಾರೆ. ಇವರು ಜಿಲ್ಲಾ ಮಟ್ಟದಲ್ಲಿ ಮತ್ತೆ ರಾಜ್ಯ ಮಟ್ಟದಲ್ಲಿ ಸಭೆಗೆ ಹೋದಾಗ ನೀವು ಯಾವತ್ತು ಅಪ್ಲಿಕೇಶನ್ ಹಾಕಿದ್ರಿ, ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಆದರೆ ಇದು ಯಾವತ್ತು ಅಪ್ಲಿಕೇಶನ್
ಈ ವೇಳೆ ಬೆಸಗರಹಳ್ಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ನೂರಾರು ಸಾರ್ವಜನಿಕರು, ಫಲಾನುಭವಿಗಳು ಗ್ಯಾರಂಟಿ ಯೋಜನಾ ಸಮಿತಿಯ ಕಾರ್ಯಕ್ರಮದ ಪ್ರಯೋಜನವನ್ನು ಪಡೆದುಕೊಳ್ಳುವ ಮೂಲಕ ಕಾರ್ಯಕ್ರಮದ ಯಶಸ್ವಿಗೆ ಶ್ರಮಿಸಿದರು.
ನಿಮ್ದೇನಮ್ಮ? ರೇಷನ್ ಕಾರ್ಡ್ ಕೊಡಿ.
ಹೇಳ್ಬೇಕು, ನಿಮ್ಮ ಮಕ್ಕಳಿಗೆ ಯಾಕೆ 1,500 ಕಟ್ಟಬೇಕು, ಯಾಕೆ 3,000 ಹೋಗ್ಬೇಕು ಅಂತ. ಅದು ಒಂದು ಧೋರಣೆ. ಅವ್ರಿಗೆ ಕೆಲಸ ಸಿಗುವವರೆಗೆ ನಮ್ಮ ಯೋಜನಾ ಅಧಿಕಾರಿಗಳು ಇಲ್ಲಿ ಬಂದಿದ್ರು. ಅವರು ಅಲ್ಲಿ ಅವ್ರು ಎಂಟ್ರಿ ಮಾಡ್ತಾರೆ, ನಾವು ಪಾಸ್ ಮಾಡ್ಕೊಂಡಿರ್ತಕ್ಕಂಥ ಬಾಕ್ಸ್ಗಳು ಅವೆಲ್ಲ ಕೊಡ್ತಾರೆ. ಅವ್ರಿಗೆ ಕೆಲಸ ಸಿಗುವವರೆಗೆ ನಮ್ಮ ಸರ್ಕಾರದವರು ಡಿಗ್ರಿ ಪಾಸ್ ಮಾಡಿರ್ತಕ್ಕಂಥವ್ರು 3,000, ಡಿಪ್ಲೊಮಾ ಪಾಸ್ ಮಾಡಿರ್ತಕ್ಕಂಥ 1,500 ರೂಪಾಯಿ ಕೊಡ್ತಾರೆ. ಇದನ್ನು ಉಪಯೋಗಿಸ್ಕೊಳ್ಬೇಕು ಅಂತೇಳಿ ನಾನು ಅಂಕಿ ಅಂಶ ಸಹಿತ ತಮ್ಗೆ ಹೇಳಿದ್ದೀನಿ. ಈ ಫಲಾನುಭವಿಗಳು ಯಾರಾದರೂ ಮಾಡಿಸ್ಕೊಂಡಿದ್ರೆ ಈ ಸರ್ಕಾರದ ಯೋಜನೆಗಳನ್ನ ಯಾರಾದರೂ ನೀವು ಮಾಡ್ತಾರೆ.
ಈ ವೇಳೆ ಗ್ಯಾರಂಟಿ ಯೋಜನಾ ಸಮಿತಿಯ ಸದಸ್ಯರಾದ ರಘು ಮಾನ್ಸಿಂಗನಹಳ್ಳಿ, ತಾಲೂಕು ಪಂಚಾಯಿತಿಯ ಯೋಜನಾಧಿಕಾರಿ ಸುರೇಶ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದರು.